ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ಅಂದರೆ ಇಪ್ಪತ್ತ್ಮೂರನೇ ಕಂತಿನ ಹಣದ ಬಗ್ಗೆ, ಹಾಗೆಯೇ ಇವಾಗ ಸರ್ಕಾರದಿಂದ ಈ ಗೃಹಲಕ್ಷ್ಮಿ ಸಂಘ ಅಂತ ಹೇಳ್ಬಿಟ್ಟು ಓಪನ್ ಮಾಡ್ತಾ ಇದ್ದಾರಲ್ವ, ಸೊ ಅದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ, ಹೇಗೆ ಅರ್ಜಿನ ಸಲ್ಲಿಸಬೇಕು, ಅರ್ಜಿ ಸಲ್ಲಿಸೋದಕ್ಕೆ ಏನೆಲ್ಲ ದಾಖಲೆಗಳು ಬೇಕು, ಯಾವಾಗಿಂದ ಅರ್ಜಿಗಳು ಪ್ರಾರಂಭ ಆಗ್ತಾ ಇದೆ, ಹಾಗೆ ಇವಾಗ ನೀವು ಅರ್ಜಿ ಹಾಕಿ ಗೃಹಲಕ್ಷ್ಮಿ ಸಂಘಕ್ಕೆ ಸೇರ್ಕೊಂಡ್ಮೇಲೆ ಎಷ್ಟು ದಿನದ ನಂತರ ನಿಮಗೆ ಲೋನ್ ಸಿಗುತ್ತೆ, ಸ್ಟಾರ್ಟಿಂಗ್ ಎಷ್ಟು ಲೋನ್ ಸಿಗುತ್ತೆ, ಮ್ಯಾಕ್ಸಿಮಮ್ ಎಲ್ಲಿವರೆಗೂ ಎಷ್ಟು ಲಕ್ಷದವರೆಗೂ ಹಣ ಸಿಗುತ್ತೆ, ಅದು ಕಟ್ಟುವಂಥ ಪ್ರೋಸೆಸ್ಸು, ಯಾರೆಲ್ಲ ಈ ಒಂದು ಸಂಘಕ್ಕೆ ಸೇರ್ಕೊಬೋದು, ಯಾರಿಗೆಲ್ಲ ಅವಕಾಶ ಇರುತ್ತೆ, ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ತುಂಬಾ ಇಂಪಾರ್ಟೆಂಟ್ ಆಗಿರುವ ಮಾಹಿತಿ ಆಗಿರುತ್ತೆ, ಓಕೆನಾ? ಆ್ಯಂಡ್ ಇವಾಗ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂತಂದರೆ ನೀವು ಫಸ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆಯ್ತಾ ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತ್ಮೂರನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ತಿಳ್ಕೊಂಬಿಡೋಣ. ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ ಇಪ್ಪತ್ತ್ಮೂರನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ, ಯಾಕಂದರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದ್ರಲ್ವ, ಕಳೆದ ತಿಂಗಳಲ್ಲೇ ತಿಳಿಸಿದ್ರು, ದೀಪಾವಳಿ ಹಬ್ಬದಷ್ಟರಲ್ಲಿ, ಅದಕ್ಕೂ ಹಬ್ಬಕ್ಕೂ ಮುಂಚೆನೇ ತಿಳಿಸಿದ್ರು, ನಾನು ಆಲ್ರೆಡಿ ಹಣನೇ ರಿಲೀಸ್ ಮಾಡಿ ಮೂ ಎರಡು ಮೂರು ದಿನ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ನಮ್ಮ ನಿಮ್ಮೆಲ್ಲರ ಎಕ್ಸ್ಪೆಕ್ಟೇಷನ್ ಪ್ರಕಾರ ದೀಪಾವಳಿ ಹಬ್ಬಕ್ಕೇ ಇಪ್ಪತ್ತ್ಮೂರನೇ ಕಂತಿನ ಹಣ ಬರಬೇಕಾಗಿತ್ತು, ಬಟ್ ಬರಲಿಲ್ಲ. ಆ ಮಂತ್ ಎಂಡಲ್ಲಾದರೂ ಬರುತ್ತಾ ಅಂತ ವೇಟ್ ಮಾಡಿದ್ವಿ, ಬಟ್ ಬರಲಿಲ್ಲ. ಇವಾಗ ನವಂಬರು ಕೂಡ ಸ್ಟಾರ್ಟ್ ಆಯಿತು, ನವಂಬರ್ ಮೊದಲನೇ ವಾರದಲ್ಲೂ ಕೂಡ ಹಣ ಬರಲಿಲ್ಲ. ಇವಾಗ ಎಲ್ಲರೂ ಕೂಡ ತಿಳಿಸ್ತಿರುವಂಥದ್ದು ಒಂದು ಹದಿನೈದನೇ ತಾರೀಕಷ್ಟರಲ್ಲಿ ಬರಬಹುದು ಅಂತ ಹೇಳ್ಬಿಟ್ಟು, ಬಟ್ ಆದರೆ ಹದಿನೈದನೇ ತಾರೀಕಿಗೆ ಖಂಡಿತವಾಗ್ಲೂ ಬರಲ್ಲ. ಅಷ್ಟರಲ್ಲಿ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಮುಂದೆ ತಿಳಿಸ್ತಾ ಹೋಗ್ತೀನಿ. ಇವಾಗ ಫಸ್ಟ್ ಗೃಹಲಕ್ಷ್ಮಿ ಸಂಘದ ಬಗ್ಗೆ ತಿಳ್ಕೊಂಬಿಡೋಣ. ಇವಾಗ ಸರ್ಕಾರ ಮಹಿಳೆಯರಿಗೋಸ್ಕರ ಅಂದರೆ ಮಹಿಳೆಯರ ಸಬಲೀಕರಣಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಗೃಹಲಕ್ಷ್ಮಿ ಸಂಘನ ನಾವು ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಸರ್ಕಾರ ಅಧಿಕೃತವಾಗಿ ತಿಳಿಸಿದ್ದಾರೆ. ಇದೇ ತಿಂಗಳು ನವೆಂಬರ್ ಹತ್ತನೇ ತಾರೀಕು ಗೃಹಲಕ್ಷ್ಮಿ ಸಂಘ ಅಂದರೆ ಗೃಹಲಕ್ಷ್ಮಿ ಸ್ವಸಹಾಯ ಸಂಘ ಅಂತ ಹೇಳ್ಬಿಟ್ಟು ಅದಕ್ಕೆ ಅಧಿಕೃತವಾಗಿ ಚಾಲನೆಯನ್ನು ನೀಡ್ತಾ ಇದ್ದಾರೆ. ಅವತ್ತಿಂದ ಅರ್ಜಿಗಳು ಕೂಡ ಪ್ರಾರಂಭ ಆಗುತ್ತೆ. ಇವಾಗ ಆಲ್ರೆಡಿ ಎರಡು ಸಾವಿರ ಅರ್ಜಿಗಳನ್ನ ಹಾಕಿದಾರಂತೆ, ಬಟ್ ಅದು ಹೆಂಗೆ ಹಾಕಿದ್ದಾರೆ ಯಾರಿಗೂ ಕೂಡ ಮಾಹಿತಿ ಇಲ್ಲ, ಎಲ್ಲೋಗಿ ಅಪ್ಲಿಕೇಶನ್ ಹಾಕಿದ್ದಾರೆ ಏನೂ ಗೊತ್ತಿಲ್ಲ. ಬಟ್ ಎರಡು ಸಾವಿರ ಅರ್ಜಿಗಳು ಬಂದಿದೆ ಅಂತ ಹೇಳ್ಬಿಟ್ಟು ಮಾಹಿತಿ ಸಿಕ್ಕಿರುವಂಥದ್ದು. ಇವಾಗ ಹತ್ತೊಂಬತ್ತನೇ ತಾರೀಕು ಅಧಿಕೃತವಾಗಿ ಅದನ್ನು ಜಾರಿಗೆ ತರ್ತಾರೆ. ಅವತ್ತಿಂದ ಅಫಿಷಿಯಲಿ ಅಪ್ಲಿಕೇಶನ್ಗಳು ಅನೌನ್ಸ್ ಆಗುತ್ತೆ, ಎಲ್ಲರೂ ಕೂಡ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಇಲ್ಲಿ ತುಂಬ ಜನರಿಗೆ ಡೌಟ್ ಏನಪ್ಪ ಅಂತಂದರೆ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಪಡಿತಾ ಇರುವಂಥವ್ರು ಎಲ್ಲರೂ ಕೂಡ ಗೃಹಲಕ್ಷ್ಮಿ ಸಂಘಕ್ಕೆ ಸೇರ್ಕೊಳ್ಳೇಬೇಕಂತೆ, ಇಲ್ಲಾಂದರೆ ಎರಡೆರಡು ಸಾವಿರ ಸಿಗಲ್ಲ ಅಂತ ಹೇಳ್ಬಿಟ್ಟು ಈ ರೀತಿಯೂ ಕೂಡ ಕೆಲವೊಂದಿಷ್ಟು ಜನ ಹೇಳ್ತಾ ಇದ್ದಾರೆ. ಬಟ್ ಆ ರೀತಿ ಕಂಡೀಷನ್ಸ್ ಇಲ್ಲ, ನಿಮಗೆ ಇಷ್ಟ ಇತ್ತು ಅಂದರೆ ಸೇರ್ಕೊಬೋದು, ನಿಮಗೆ ಇಂಟ್ರೆಸ್ಟ್ ಇಲ್ಲ, ನಮಗೆ ಗೃಹಲಕ್ಷ್ಮಿ ಯೋಜನೆ ಹಣದಿಂದ ತುಂಬ ಹೆಲ್ಪ್ ಆಗ್ತಾ ಇದೆ, ಮೆಡಿಸನ್ಗೆ, ಮನೆ ಖರ್ಚಿಗೆ, ಮಕ್ಕಳು ಫೀಸಿಗೆ, ಮಕ್ಕಳು ಓದಿಸೋದಕ್ಕೆ ಹೆಲ್ಪ್ ಆಗ್ತಾ ಇದೆ, ನಾವು ಗೃಹಲಕ್ಷ್ಮಿ ಸಂಘಕ್ಕೆ ಸೇರ್ಕೊಂಡ್ಬಿಟ್ರೆ ಮತ್ತೆ ಇದಕ್ಕೆಲ್ಲ ತುಂಬ ಕಷ್ಟ ಆಗುತ್ತೆ ಅಂತಂದರೆ ಆಗುತ್ತೆ ಅಂತ ಕೂಡ ತುಂಬ ಜನ ಹೇಳ್ತಾ ಇದ್ದಾರೆ. ಸೊ ಅಂಥವ್ರಿಗೆಲ್ಲ ಏನು ಸೇರ್ಕೊಳ್ಳೇಬೇಕು, ಕಡ್ಡಾಯವಾಗಿ ಮಾಡಲೇಬೇಕು, ಇಲ್ಲಾಂದರೆ ನಿಮ್ಗೆ ಎರಡು ಸಾವಿರ ಬರೋದಿಲ್ಲ ಅಂತ ಏನಿಲ್ಲ. ನಿಮ್ಗೆ ಇಷ್ಟ ಆಯ್ತಂದರೆ ನೀವು ಸೇರ್ಕೊಬೋದು, ನಿಮ್ಗೆ ಆಗಲ್ಲ, ನಿಮಗೆ ಕಟ್ಟೋಕ್ಕಾಗಲ್ಲ ಅಂತಂದರೆ ನಿಮ್ಮ ಇಷ್ಟ, ನೀವು ಬೇಡ ಅಂತಲೂ ಕೂಡ ಬಿಡ್ಬೋದು, ಓಕೆನಾ. ಇದೇನು ಕಡ್ಡಾಯವಾಗಿ ಗೃಹಲಕ್ಷ್ಮಿ ಯೋಜನೆ ಹಣ ಪಡಿತಾ ಇರುವಂಥವ್ರು ಎಲ್ಲರೂ ಕೂಡ ಸೇರ್ಕೋಬೇಕು ಅಂತ ಏನು ರೂಲ್ಸ್ ಇಲ್ಲ. ಯಾರಿಗೆ ಇಷ್ಟ ಇರುತ್ತೋ ಅವ್ರು ಸೇರ್ಕೋಬೋದು. ಇವಾಗ ತಿಂಗಳ ತಿಂಗಳ ಎರಡೆರಡು ಸಾವಿರ ಹಣ ಬರ್ತಾ ಇರುತ್ತೆ. ಅದು ಕೆಲವೊಂದಿಷ್ಟು ಜನ ತಗೊಳ್ಳೋದೇ ಇಲ್ಲ, ಆ ಹಣನ ಅಲ್ಲೇ ಬಿಟ್ಕೊಂಡಿರ್ತಾರೆ. ಆ ಮುಂದೆ ಏನಾದರೂ ಒಂದು ಚಿನ್ನ, ಗೋಲ್ಡು ಅಥವಾ ಸಿಲ್ವರು ಏನಾದರೂ ತೊಗೊಳೋದಕ್ಕೆ ಅಂದ್ಬಿಟ್ಟು ಅಲ್ಲೇ ಬಿಟ್ಟಿರ್ತಾರಲ್ಲ. ಸೊ ಅಂಥವ್ರು ನಮಗೆ ಹಣ ಏನು ಅದು ಯೂಸ್ ಆಗ್ತಾ ಇಲ್ಲ, ನಾವು ಅಕೌಂಟಲ್ಲೇ ಬಿಡ್ತಾ ಇದ್ದೀವಿ ಅನ್ನೋರು ಈ ರೀತಿ ಮಾಡ್ಕೋಬೋದು. ಮುಂದೆ ಈ ರೀತಿ ಬಿಡ್ತಾ ಹೋದರೆ ಸಂಘದಲ್ಲೂ ಕೂಡ ಒಂದು ದೊಡ್ಡ ಅಮೌಂಟ್ ಸಿಗುತ್ತೆ, ಅದನ್ನು ತೊಗೊಂಡು ನೀವು ಬೇರೆ ಏನಕ್ಕಾದರೂ ಕೂಡ ಇನ್ವೆಸ್ಟನ್ನ ಮಾಡ್ಕೋಬೋದು. ಸೊ ಆ ರೀತಿಯೂ ಕೂಡ ಆಪ್ಷನ್ ಇದೆ. ಬಟ್ ಇಲ್ಲಿ ಸಂಘದ ಬಗ್ಗೆ ಫಸ್ಟು ತಿಳ್ಕೊಂಬಿಡೋಣ. ಇವಾಗ ಇದೇ ತಿಂಗಳು ನವೆಂಬರ್ ಹತ್ತನೇ ಹತ್ತೊಂಬತ್ತನೇ ತಾರೀಕು ಅಧಿಕೃತವಾಗಿ ಚಾಲನೆಯನ್ನು ನೀಡ್ತಾ ಇದ್ದಾರೆ. ಆವತ್ತಿಂದ ಅಪ್ಲಿಕೇಶನ್ಗಳು ಕೂಡ ಪ್ರಾರಂಭ ಆಗುತ್ತೆ. ಆವತ್ತೇ ಬಹುಶಃ ತಿಳಿಸ್ತಾರೆ ಅಪ್ಲಿಕೇಶನ್ ಹೇಗೆ ಹಾಕಬೇಕು, ಎಲ್ಲಿ ಹಾಕಬೇಕು ಅಂತ ಹೇಳ್ಬಿಟ್ಟು. ಬಹುಶಃ ನೀವು ಕ ಏನು ಕರ್ನಾಟಕವನ್ನು ಬೆಂಗಳೂರು ಗ್ರಾಮವನಗಳಲ್ಲಿ ಅಪ್ಲಿಕೇಶನ್ ಹಾಕಿದ್ರಲ್ಲ ಗೃಹಲಕ್ಷ್ಮಿ ಯೋಜನೆಗೆ, ಮೇ ಬಿ ಆ ಥರ ಅರ್ಜಿನ ಹಾಕಬೇಕಾಗುತ್ತೆ ಅಂತ ಅನಿಸುತ್ತೆ. ಅದಕ್ಕೂ ಮೊದಲು ನೀವೇನು ಮಾಡಬೇಕಂತಂದರೆ ಫಸ್ಟು ಒಂದು ಅಕೌಂಟನ್ನು ಓಪನ್ ಮಾಡಬೇಕಾಗುತ್ತೆ. ಅದು ಕೆನರಾ ಬ್ಯಾಂಕಲ್ಲೇ ನೀವು ಗೃಹಲಕ್ಷ್ಮಿ ಸಂಘಕ್ಕೆ ಅಂತ ಹೇಳ್ಬಿಟ್ಟು ಎರಡು ಸಾವಿರ ರೂಪಾಯಿನ ಡೆಪಾಸಿಟ್ ಮಾಡಿ ನೀವು ಒಂದು ಅಕೌಂಟನ್ನು ತೆರಿಬೇಕಾಗುತ್ತೆ. ಈಗ ನೀವು ಬೇರೆ ಬೇರೆ ಬ್ಯಾಂಕ್ಗಳಲ್ಲಿ, ಇವಾಗ ಎಸ್ ಬಿ ಐನಲ್ಲಿ ಅಥವಾ ಕರ್ನಾಟಕ ಬ್ಯಾಂಕಲ್ಲಿ ಅಥವಾ ಎಚ್ ಡಿ ಎಫ್ ಸಿ ಬ್ಯಾಂಕಲ್ಲಿ ಅಥವಾ ಪೋಸ್ಟ್ ಆಫೀಸಲ್ಲಿ ಇಲ್ಲಿಗೆಲ್ಲ ನಮಗೆ ಹಣ ಬರ್ತಾ ಇದೆ ಅಂತಂದರೆ ಅದು ಗೃಹಲಕ್ಷ್ಮಿ ಸಂಘಕ್ಕೆ ನಡೆಯೋದಿಲ್ಲ. ಕಡ್ಡಾಯವಾಗಿ ಕೆನರಾ ಬ್ಯಾಂಕಲ್ಲೇ ನೀವು ಅಕೌಂಟನ್ನು ಮಾಡಿಸ್ಬೇಕು. ಅದು ಗೃಹಲಕ್ಷ್ಮಿ ಸಂಘಕ್ಕೆ ಅಂತ ಹೇಳ್ಬಿಟ್ಟು ಒಂದು ಅಕೌಂಟನ್ನು ಓಪನ್ ಮಾಡಿಸ್ಬೇಕಾಗುತ್ತೆ. ಅದು ತುಂಬ ದಾಖಲೆಗಳೇನಿರೋದಿಲ್ಲ, ನಿಮ್ಗೆಲ್ರಿಗೂ ಕೂಡ ಗೊತ್ತಿರುತ್ತೆ. Aadhaar card, PAN card, photo, mobile ಇಷ್ಟು ಇತ್ತಂದರೆ ಸಾಕು, ನೀವು ಆರಾಮ್ಸೆ ಬ್ಯಾಂಕ್ ಅಕೌಂಟನ್ನು ಓಪನ್ ಮಾಡಿಸ್ಬೋದು. ಬ್ಯಾಂಕಿಗೆ ಹೋಗಿ ಈ ರೀತಿ ಅಕೌಂಟ್ ಓಪನ್ ಮಾಡಬೇಕು ಅಂದರೆ ಒಂದೇ ದಿನದಲ್ಲಿ ಇಮಿಡಿಯೇಟಾಗಿ ಆಗ್ಬಿಡುತ್ತೆ. ಮೇ ಬಿ ನಿಮ್ಗೆ ಅದು ಪಾಸ್ಬುಕ್ಕು ಅಥವಾ ಚೆಕ್ ಬುಕ್ಕು ಇದೆಲ್ಲ ಬರೋದಕ್ಕೆ ಪೋಸ್ಟಲ್ಲಿ ಬರ್ಬೋದು ಅಥವಾ ಬ್ಯಾಂಕಲ್ಲೂ ಕೂಡ ಇಶ್ಯೂ ಮಾಡ್ಬೋದು. ಆ ಎರಡು ಕೂಡ ಆಪ್ಷನ್ ಇರುತ್ತೆ, ನಿಮಗೆ ಹೆಂಗಾದರೂ ಕೂಡ ಬರುತ್ತೆ, ಓಕೆನಾ. ಅದಕ್ಕೆ ಇಷ್ಟೇ ಸಾ ಡಾಕ್ಯುಮೆಂಟ್ಗಳು ಸಾಕು, Aadhaar, PAN, photo, mobile number. ಇನ್ನು ಗೃಹಲಕ್ಷ್ಮಿ ಸಂಘಕ್ಕೆ ಸೇರ್ಕೊಳ್ಳೋಕ್ಕೆ ಅಪ್ಲಿಕೇಶನ್ ಏನೆಲ್ಲ ಬೇಕು ಅಂತಂದರೆ ಬಹುಶಃ ಜಾಸ್ತಿ ಅಪ್ಲಿಕೇಶನ್ ಏನೂ ಇರೋದಿಲ್ಲ ಅನಿಸುತ್ತೆ. ತುಂಬ ಸಿಂಪಲ್ ಆಗಿರುತ್ತೆ. ಯಾಕಂದರೆ ನೀವು ಆಲ್ರೆಡಿ ಗೃಹಲಕ್ಷ್ಮಿ ಯೋಜನೆ ಹಣನ ಪಡ್ಕೋತಾ ಇರ್ತೀರಲ್ವ, ನೀವು ಆಲ್ರೆಡಿ ಗೃಹಲಕ್ಷ್ಮಿಯರಾಗಿರೋದ್ರಿಂದ ಮೇ ಬಿ ನಿಮಗೆ ಆಧಾರ್ ಕಾರ್ಡು, ಮೊಬೈಲ್ ನಂಬರು ಎರಡಿದ್ದರೆ ಸಾಕು ಅಂತ ಅನಿಸುತ್ತೆ. ಬಹುಶಃ ನೀವು ಅಪ್ಲಿಕೇಶನ್ ಹಾಕುವಂಥ ಪ್ರೋಸೆಸ್ಸು ಯಾವ ರೀತಿಯಾಗಿ ಮಾಡ್ತಾರೋ ಇನ್ನೂ ಅಫಿಷಿಯಲಿ ಅನೌನ್ಸ್ ಮಾಡಿಲ್ಲ. ನಮ್ಮ ನಿಮ್ಮೆಲ್ಲರ ಅನಿಸಿಕೆ ಪ್ರಕಾರ ಒಂದು ಕರ್ನಾಟಕವನ್ನು ಬೆಂಗಳೂರು ಒನ್ಗಳಲ್ಲಿ ಹಾಕಿಸ್ಬಹುದು, ಅಥವಾ ನಿಮ್ಮ ಹತ್ತಿರದಲ್ಲಿ ಅಂಗನವಾಡಿ ಅವರೇ ಬಂದು ನಿಮಗೆ ಅಕೌಂಟ್ ಅಥವಾ ಮೊಬೈಲಲ್ಲೇ ಆನ್ಲೈನಲ್ಲಿ ಏನಾದರೂ ಮಾಡ್ಕೊಡ್ಬೋದು. ಆ ತಿ ಆ ರೀತಿಯೂ ಕೂಡ ಆಪ್ಷನ್ನು ಬರಬಹುದು. ಬಟ್ ಸಿಂಪಲ್ ಆಗಿರುತ್ತೆ, ಡಾಕ್ಯುಮೆಂಟ್ಸ್ ಏನು ತುಂಬ ಇರೋದಿಲ್ಲ. ಇಷ್ಟು ಮಾಡಿ ನೀವು ಅಲ್ಲಿ ಒಂದು ಅಕೌಂಟ್ ಓಪನ್ ಮಾಡಿಸಿ ನೀವು ಸಂಘಕ್ಕೆ ಸೇರ್ಕೊಂಡ್ರಿ ಅಂತಂದರೆ ಇವಾಗ ಒಂದು ಏಳು ಎಂಟು ಜನ ಸೇರಿದರೆ ಒಂದು ಗುಂಪಾಗುತ್ತೆ, ಅವ್ರದ್ದು ಒಂದು ಸಂಘ. ಈ ರೀತಿ ಸುಮಾರು ಎಷ್ಟೋ ಸಾವಿರ ಸಂಘಗಳನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಪ್ಲಾನ್ ಇರುವಂಥದ್ದು. ಒಂದು ಹತ್ತು ಜನ ಸೇರ್ಕೊಂಡ್ರಿ ಅಂದರೆ ಒಂದು ಗ್ರೂಪ್ ಆಗುತ್ತೆ. ಹತ್ತು ಜನ ಸೇರಿಕೊಂಡು ಪ್ರತಿ ತಿಂಗಳು ಕೂಡ ಎರಡೆರಡು ಸಾವಿರನ ಅಥವಾ ನಿಮಗೆ ನಿಮಗೆ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನಿಮಗೆ ಒಂದು ಸಾವಿರ ರೂಪಾಯಿ ಆದರೆ ಸಾವಿರ ರೂಪಾಯಿ ಡೆಪಾಸಿಟ್ ಮಾಡ್ತಾ ಹೋಗ್ಬೋದು ತಿಂಗಳ ತಿಂಗಳ.
ಅಥವಾ ಐನೂರು ರೂಪಾಯಿ ಇದ್ದರೆ ಐನೂರು ರೂಪಾಯಿ ಮಾಡ್ತಾ ಹೋಗ್ಬೋದು, ಅಥವಾ ಎರಡು ಸಾವಿರ ರೂಪಾಯಿ ಇದ್ದರೆ ಎರಡು ಸಾವಿರ ರೂಪಾಯಿನ ಮಾಡ್ತಾ ಹೋಗ್ಬೋದು. ಸೊ ಈ ರೀತಿ ಉಳಿತಾಯನ ನೀವು ಕಟ್ತಾ ಹೋಗಬೇಕು ಪ್ರ ಪ್ರತಿ ತಿಂಗಳು. ಬಹುಶಃ ಇಲ್ಲಿ ಏನಂತಂದರೆ ನೀವು ಈಗ ಮೊದಲನೇ ತಿಂಗಳು ಇವಾಗ ಅಕೌಂಟ್ ಓಪನ್ ಮಾಡ್ತೀರಾ, ನಿಮ್ಗೆ ಈ ತಿಂಗಳೇ ಲೋನ್ ಕೊಡ್ತಾರೆ ಅನ್ನೋದು ಸುಳ್ಳು. ಆ ತಿಂಗಳೇ ಕೊಡಲ್ಲ. ಮೇ ಬಿ ನೀವು ಒಂದು ಆರು ತಿಂಗಳವರೆಗೂ ಕೂಡ ನೀವು ಉಳಿತಾಯನ ಕಟ್ತಾ ಹೋಗಬೇಕು. ನೀವು ಆರು ತಿಂಗಳಾದಮೇಲೆ ನಿಮಗೆ ಬಹುಶಃ ಲೋನ್ ಸಿಗುವಂಥದ್ದು. ಇವಾಗ ನೀವು ಬೇರೆ ಬೇರೆ ಲ ಸಂಘಗಳನ್ನ ನೀವು ನೋಡಿರ್ಬೋದು, ಸ್ವಸಹಾಯ ಸಂಘ ಅಂತ ಹೇಳ್ಬಿಟ್ಟು, ಶ್ರೀಶಕ್ತಿ ಸಂಘ ಅಂತ ಹೇಳ್ಬಿಟ್ಟು, ಇದೆಲ್ಲ ಆಲ್ರೆಡಿ ಸರ್ಕಾರದಿಂದನೇ ಮಾಡಿರುವಂಥದ್ದು. ಅವೆಲ್ಲ ಇದಾವಲ್ವ, ಅದರಲ್ಲೂ ಕೂಡ ಸೇಮ್ ಪಾಲಿಸಿನೇ. ನೀವು ಒಂದು ಆರು ತಿಂಗಳು ವರ್ಷದವರೆಗೂ ನೀವು ಉಳಿತಾಯನ ಕಟ್ತಾ ಹೋಗಬೇಕು ಪ್ರತಿ ತಿಂಗಳು ಐನೂರು ಸಾವಿರ ರೂಪಾಯಿನ. ಆಮೇಲೆ ನೀವು ಲೋನ್ ತಗೊಳಕ್ಕೆ ಎಲಿಜಿಬಲ್ ಆಗ್ತೀರಾ, ಆಮೇಲೆ ನಿಮಗೆ ಲೋನ್ನ ಕೊಡ್ತಾ ಹೋಗ್ತಾರೆ. ಸೊ ಇದು ಕೂಡ ಸೇಮ್ ಅದೇ ರೀತಿ ಆಗುತ್ತೆ. ನೀವು ಒಂದು ಆರು ತಿಂಗಳಾದರೂ ಕೂಡ ಮಿನಿಮಮ್ಮು ಈ ಸಂಘನ ನೀವು ಉಳಿತಾಯ ಥರ ಕಟ್ಕೊಂಡು ಹೋಗ್ಬೇಕು. ಆರು ತಿಂಗಳಾದಮೇಲೆ ನೀವು ಅರ್ಜಿನ ಬರೆದು ಹಾಕಬೇಕು, ಈ ರೀತಿ ನಮ್ಮ ಸಂಘಕ್ಕೆ ಇಷ್ಟು ಜನಕ್ಕೆ ಲೋನ್ ಬೇಕಾಗಿದೆ, ನಮ್ಗೆ ಇಷ್ಟು ಲೋನ್ ಕೊಡಿ ಅಂತ ಹೇಳ್ಬಿಟ್ಟು ಬರೆದು ಹಾಕಿದ್ರೆ ನಿಮಗೆ ಲೋನು ಸ್ಯಾಂಕ್ಷನ್ ಆಗಿ ಬರುತ್ತೆ. ಇಲ್ಲಿ ಲೋನ್ ಅಮೌಂಟ್ ಎಷ್ಟರಿಂದ ಎಷ್ಟು ಸಿಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತೀನಿ ನೋಡಿ. ಇಪ್ಪತ್ತೈದು ಸಾವಿರ ರೂಪಾಯಿಂದ ಸ್ಟಾರ್ಟಿಂಗು ಇಪ್ಪತ್ತೈದು ಸಾವಿರ ರೂಪಾಯಿಂದ ಫಸ್ಟು ಎರಡು ಲಕ್ಷ ಅಂತ ಹೇಳಿದ್ರು, ಬಟ್ ಇವಾಗ ಮೂರು ಲಕ್ಷದವರೆಗೂ ಕೂಡ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇರುವಂಥದ್ದು. ಸ್ಟಾರ್ಟಿಂಗೇ ನಿಮಗೆ ಮೂರು ಲಕ್ಷನೂ ಕೊಡಲ್ಲ, ಐವತ್ತು ಸಾವಿರನೂ ಕೊಡಲ್ಲ, ಒಂದು ಲಕ್ಷನೂ ಕೊಡಲ್ಲ. ಸ್ಟಾರ್ಟಿಂಗ್ ಇಪ್ಪತ್ತೈದು ಸಾವಿರ ರೂಪಾಯಿ ಮಾತ್ರನೇ ಕೊಡ್ತಾರೆ. ಅದನ್ನು ನೀವು ಕರೆಕ್ಟಾಗಿ ಕಟ್ಟಿ ತೀರಿಸಿದ್ರ ಅಂತಂದರೆ ನಿಮಗೆ ಮತ್ತೆ ಐವತ್ತು ಸಾವಿರನ ಕೊಡ್ತಾರೆ. ಈ ಹಂತ ಹಂತವಾಗಿ ಕೊಡ್ತಾರೆ. ಮತ್ತು ನೀವು ಇಪ್ಪತ್ತೈದು ಸಾವಿರ ಕಟ್ಟಿದ ತಕ್ಷಣ ಮತ್ತೆ ನಿಮಗೆ ಮೂರು ಲಕ್ಷ ಕೊಡೋದಿಲ್ಲ, ಮತ್ತು ಐವತ್ತು ಸಾವಿರ ಕೊಡ್ತಾರೆ. ಐವತ್ತು ಸಾವಿರ ಆದಮೇಲೆ ನೀವು ಹೇಗೆ ಕಟ್ತೀರಾ, ಅದಾದಮೇಲೆ ಮತ್ತೊಂದು ಲಕ್ಷ, ಮತ್ತು ಎರಡು ಲಕ್ಷ, ಸೊ ಈ ರೀತಿ ಹಂತ ಹಂತವಾಗಿ ಕೊಡ್ತಾ ಹೋಗ್ತಾರೆ. ಮತ್ತು ಅತಿ ಕಡಿಮೆ ಬಡ್ಡಿ ದರದಲ್ಲಿ ಬೇರೆ ಸಂಘಗಳಿಗೆ ಹೋಲಿಸ್ಕೊಂಡ್ರೆ, ಬೇರೆ ಇವಾಗ ಫೈನಾನ್ಸ್ಗಳಲ್ಲಿ ತಗೋತೀರಾ ಅಥವಾ ಬೇರೆ ಬೇರೆ ಸ್ಮಾಲ್ ಫೈನಾನ್ಸ್ ಬ್ಯಾಂಕಿಂಗ್ ಇರುತ್ತಲ್ಲ ಅಲ್ಲಿ ತಗೋತೀರಾ, ಅಲ್ಲಿಗೆಲ್ಲ ಹೋಲಿಸ್ಕೊಂಡ್ರೆ ಅತಿ ಕಡಿಮೆ ಬಡ್ಡಿ ದರದಲ್ಲಿ ಕೊಡ್ತಾ ಇದ್ದಾರೆ. ಇದರಿಂದ ನಿಜವಾಗ್ಲೂ ಮಹಿಳೆಯರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಇವಾಗ ಏನೋ ಸ್ವಂತ ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿರ್ತಾರೆ, ಏನಕ್ಕೋ ಸ್ವಂತವಾಗಿ ಏನಾದರೂ ದುಡಿಬೇಕು, ಏನಾದರೂ ಮಾಡಬೇಕು, ಅಥವಾ ಒಂದು ಒಡವೆನೇ ಮಾಡಿಸ್ಕೋಬೇಕು ಅಂತ ಅಂದ್ಕೊಂಡಿರ್ತಾರೆ. ಅಂಥ ಮಹಿಳೆಯರಿಗೆ ನಿಜವಾಗ್ಲೂ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಒಂದು ರೀತಿಯಲ್ಲಿ ಇದು ತುಂಬ ಜನರಿಗೆ ಹೆಲ್ಪ್ ಆಗುತ್ತೆ, ಒಂದು ರೀತಿಯಲ್ಲಿ ಕೆಲವೊಂದಿಷ್ಟು ಜನಕ್ಕೆ ಹೆಲ್ಪ್ ಆಗಲ್ಲ. ಯಾಕಂತಂದರೆ ಈ ಈ ಗೃಹಲಕ್ಷ್ಮಿ ಹಣದ ಮೇಲೆ ಯಾರೆಲ್ಲ ಡಿಪೆಂಡ್ ಆಗಿರ್ತಾರೆ ನೋಡಿ, ಅವ್ರಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಇಲ್ಲಿ ಹಣ ಕಟ್ಟೋಕ್ಕಾಗಲ್ಲ, ಆ ಬಂದಿದ್ದ ದುಡ್ಡೆಲ್ಲ ಅಲ್ಲಿ ಆ ಕಡೆಗೆ ಬೇರೆ ಕಡೆಗೆ ಬೇ ಯೂಸ್ ಆಗೋಕ್ಕೆ ಇರುತ್ತೆ. ಸೊ ಹಾಗಾಗಿ ಅವರಿಗೆ ಅಂಥವರಿಗೆಲ್ಲ ಕೆಲವೊಂದಿಷ್ಟು ಜನರಿಗೆ ಯೂಸ್ ಆಗಲ್ಲ ಅಷ್ಟೇ. ಕೆಲವೊಂದಿಷ್ಟು ಜನರಿಗೆ ತುಂಬಾ ಯೂಸ್ ಆಗುತ್ತೆ. ಸಂಘದಿಂದ ಕಡಿಮೆ ಬಡ್ಡಿ ಅಲ್ವಾ. ಈಗ ಹೊರಗಡೆ ಹೋಗಿ ನೀವು ಕೈಯಲ್ಲಿ ಸುಮ್ಮನೆ ಕೈ ಸಾಲ ಮಾಡ್ತೀವಿ ಅಂತಂದ್ರೂ ಕೂಡ ನಾಲ್ಕು ರೂಪಾಯಿ, ಐದು ರೂಪಾಯಿ ಬಡ್ಡಿ, ಹತ್ತು ರೂಪಾಯಿ ಬಡ್ಡಿ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಇದು ತುಂಬ ಕಡಿಮೆ ಬಡ್ಡಿ ದರ. ಮತ್ತು ಹಾಗೆ ತಿಂಗಳ ತಿಂಗಳ ಕಟ್ಟೋದಿರುತ್ತೆ, ವಾರ ಕಟ್ಟೋದೇನಿರಲ್ಲ. ತಿಂಗಳಿಗೆ ಕಡಿಮೆನೂ ಅಮೌಂಟು ಕೂಡ ಬರುತ್ತೆ. ನಿಮಗೇನು ಇಪ್ಪತ್ತೈದು ಸಾವಿರ ತೊಗೊಂಡಿದ್ದೀರಾ ಅಂದರೆ ತಿಂಗಳ ಐದೈದು ಸಾವಿರ ಕಟ್ಟಬೇಕಂತೇನಿಲ್ಲ. ಬಹುಶಃ ನಿಮಗೆ ಒಂದು ಸಾವಿರದಿಂದ ಒಂದೂವರೆ ಸಾವಿರ, ಎರಡು ಸಾವಿರದ ಒಳಗಡೆನೇ ಬಂದು ಬರ್ಬೋದು ಅಷ್ಟೇ. ಟೈಮನ್ನು ಕೂಡ ಆಲ್ಮೋಸ್ಟು ಒಂದು ವರ್ಷ ಎರಡು ವರ್ಷದವರೆಗೂ ಕೂಡ ಟೈಮನ್ನು ಕೊಟ್ಟಿರ್ತಾರೆ. ಆರಾಮಾಗಿ ನೀವು ಕಟ್ಬೋದಾಗಿರುತ್ತೆ, ಯಾವುದೇ ತೊಂದರೆ ಇಲ್ಲದೇ. ಇವಾಗ ಕ್ಲಿಯರಾಗಿ ಗೊತ್ತಾಯ್ತು ಅನ್ಕೊತೀನಿ ಅಪ್ಲಿಕೇಶನ್ ಯಾವಾಗಿಂದ ಸ್ಟಾರ್ಟ್ ಆಗ್ತಾ ಇದೆ, ಅಪ್ಲಿಕೇಶನ್ ಹಾಕೋಕ್ಕೆ ಏನೆಲ್ಲ ದಾಖಲೆಗಳು ಬೇಕು, ಅಪ್ಲಿಕೇಶನ್ ಹಾಕಿ ಎಷ್ಟು ದಿನದವರೆಗೂ ನೀವು ಉಳಿತಾಯನ ಕಟ್ಟಿ ಆಮೇಲೆ ನಿಮಗೆ ಲೋನ್ ಸಿಗುತ್ತೆ, ಎಷ್ಟು ಸ್ಟಾರ್ಟಿಂಗ್ ಎಷ್ಟು ಲೋನ್ ಸಿಗುತ್ತೆ, ಮ್ಯಾಕ್ಸಿಮಮ್ ಎಲ್ಲಿವರೆಗೂ ಲೋನ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಿಮಗೆ ಕ್ಲಿಯರಾಗಿ ಗೊತ್ತಾಯಿತು. ಸ್ಟಾರ್ಟಿಂಗ್ ಇಪ್ಪತ್ತೈದು ಸಾವಿರದಿಂದ ಮ್ಯಾಕ್ಸಿಮಮ್ ಮೂರು ಲಕ್ಷದವರೆಗೂ ಕೂಡ ನಿಮಗೆ ಲೋನ್ ಸಿಗುತ್ತೆ. ಸ್ಟಾರ್ಟಿಂಗೇ ನಿಮಗೆ ಮೂರು ಲಕ್ಷ ಕೊಡಲ್ಲ, ಇಪ್ಪತ್ತೈದು ಸಾವಿರ ಮಾತ್ರನೇ ಕೊಡುವಂಥದ್ದು. ಈಗ ಕ್ಲಿಯರಾಗಿ ಗೊತ್ತಾಯಿತು ಅನ್ಕೋತೀನಿ. ಸಂಘದ ಬಗ್ಗೆ ಏನೇ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಮಾಡಿ, ಓಕೆನಾ.
ಇನ್ನು ಸಂಘ ಏನೋ ಓಪನ್ ಮಾಡ್ತಾ ಇದ್ದಾರೆ, ಇವರು ಗೃಹಲಕ್ಷ್ಮಿ ಯೋಜನೆ ಹಣನೇ ಕರೆಕ್ಟಾಗಿ ಕೊಡ್ತಾ ಇಲ್ವಲ್ಲ ಅಂತ ಹೇಳ್ಬಿಟ್ಟು ಕೆಲವೊಂದಿಷ್ಟು ಜನರಿಗೆ ಅನ್ನಿಸ್ಬೋದು. ಹೌದು, ಪ್ರತಿ ತಿಂಗಳು ಕೂಡ ಇವರು ಕರೆಕ್ಟಾಗಿ ಕೊಟ್ಟರು ಅಂತಂದರೆ ಎಲ್ಲ ಮಹಿಳೆಯರಿಗೂ ಕೂಡ ಆಲ್ಮೋಸ್ಟ್ ಖುಷಿ ಆಗುತ್ತೆ. ಆದಷ್ಟು ಜನ ಗೃಹಲಕ್ಷ್ಮಿ ಸಂಘಕ್ಕೆ ಸೇರ್ಕೋತಾರೆ. ಯಾಕಂತಂದರೆ ಹಣ ತಿಂಗಳ ತಿಂಗಳ ಬರ್ತಾ ಇರುತ್ತಲ್ಲ ಬಿಡು, ಅದರಲ್ಲಿ ಒಂದೂವರೆ ಸಾವಿರ ಖರ್ಚು ಮಾಡ್ಕೊಳ್ಳೋಣ, ಒಂದು ಸಾವಿರ ಖರ್ಚು ಮಾಡ್ಕೊಳ್ಳೋಣ, ಒಂದು ಸಾವಿರ ಈ ರೀತಿ ಉಳಿತಾಯ ಮಾಡ್ಕೊಂಡು ಹೋಗೋಣ, ಒಂದು ರೀತಿಲಿ ಸೇವಿಂಗ್ಸು ಆಗುತ್ತೆ, ಮತ್ತು ಲೋನ್ ತಗೊಳ್ಳೋಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಲೋನ್ ತೊಗೊಂಡ್ರೆ ಯಾವುದಾದ್ರೂ ಒಂದು ಸಮಸ್ಯೆಗೆ ಪರಿಹಾರ ಆಗುತ್ತೆ ಅನ್ನೋದು ಕೂಡ ಕೆಲವೊಂದಿಷ್ಟು ಜನರು ಮೈಂಡಲ್ಲಿ ಇರುತ್ತೆ. ಸೊ ಹಂಗಾಗಿ ಫಸ್ಟು ಸರ್ಕಾರ ಏನು ಮಾಡಬೇಕು, ಪ್ರತಿ ತಿಂಗಳು ಹಣನ ರಿಲೀಸ್ ಮಾಡಬೇಕು. ಸೊ ಇವಾಗ ಸರ್ಕಾರದ ಪ್ಲಾನ್ ಇರೋದು ಏನಪ್ಪ ಅಂತಂದರೆ, ಇವಾಗ ಇಪ್ಪತ್ತ್ಮೂರನೇ ಕಂತಿನ ಹಣನ ಯಾಕೆ ಇಷ್ಟು ಲೇಟ್ ಮಾಡ್ತಾ ಇದ್ದಾರೆ ಅಂತಂದರೆ, ಇವಾಗ ಹತ್ತೊಂಬತ್ತನೇ ತಾರೀಕು ಸಂಘನ ಓಪನ್ ಮಾಡ್ತಾ ಇದ್ದಾರಲ್ವ, ಸೊ ಹತ್ತೊಂಬತ್ತನೇ ತಾರೀಕು ನಂತರ ಬಿಡುಗಡೆ ಮಾಡಿದರೆ ಒಂದು ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ಹಿಂಗೆ ಹತ್ತೊಂಬತ್ತನೇ ತಾರೀಕು ನಂತರ ಬಿಡುಗಡೆ ಮಾಡಿದರೆ ಎಲ್ಲ ಮಹಿಳೆಯರ ಹತ್ರನೂ ದುಡ್ಡು ಬರುತ್ತಲ್ವ, ಆವಾಗ ಸಂಘಕ್ಕೆ ಎಲ್ಲರೂ ಕೂಡ ಸೇರ್ಕೊತಾರೆ, ಎಲ್ಲರೂ ಕೂಡ ಸೇರ್ಕೋಬಹುದು ಅಂತ ಹೇಳ್ಬಿಟ್ಟು ಸರ್ಕಾರದ ಒಂದು ಎಕ್ಸ್ಪೆಕ್ಟೇಷನ್ ಅಷ್ಟೇ. ಸೊ ಹಾಗಾಗಿ ಹತ್ತೊಂಬತ್ತನೇ ತಾರೀಕು ನಂತರ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಮಾಹಿತಿ ತಿಳಿದು ಬರ್ತಾ ಇರುವಂಥದ್ದು. ಹತ್ತೊಂಬತ್ತನೇ ತಾರೀಕಿಂದ ಮೊದಲೇ ಬಹುಶಃ ಆಗಲ್ಲ ಅನ್ಕೋತೀನಿ, ಒಂದು ನೈಂಟಿ ಪರ್ಸೆಂಟು ಹತ್ತೊಂಬತ್ತನೇ ತಾರೀಕು ಒಳಗಡೆ ಬಿಡುಗಡೆ ಆಗುವಂಥ ಚಾನ್ಸಸ್ ಇಲ್ಲ. ಹತ್ತೊಂಬತ್ತನೇ ತಾರೀಕು ನಂತರನೇ ಇಪ್ಪತ್ತ್ಮೂರನೇ ಕಂತಿನ ಹಣ ಬಿಡುಗಡೆ ಆಗುವಂಥದ್ದು ಅಂತ ಹೇಳ್ಬಿಟ್ಟು ಮಾಹಿತಿ ತಿಳಿದು ಬರ್ತಾ ಇರುವಂಥದ್ದು. ಯಾಕಂದರೆ ಇವಾಗ ಎಲ್ರಿಗೂ ಕೂಡ ಕ್ಲಿಯರ್ ಆಗಿ ಗೊತ್ತಾಗಿರುತ್ತೆ, ಸಂಘಕ್ಕೆ ಸೇರ್ಕೊತಾರೆ, ದುಡ್ಡು ಬಂತು ಅಂತಂದರೆ ಓ ದುಡ್ಡಿದೆಯಲ್ಲ ಬಿಡು ಸಂಘಕ್ಕೆ ಸೇರ್ಕೊಳ್ಳೋಣ ಅನ್ನೋ ಮೈಂಡ್ ಬರುತ್ತೆ ಮಹಿಳೆಯರೇನಿಗೆ ಅನ್ನೋದಕ್ಕೋಸ್ಕರ ಆ ರೀತಿ ಪ್ಲಾನ್ ಇದೆ ಅಂತ ಹೇಳ್ಬಿಟ್ಟು ಆ ಮಾಹಿತಿ ಸಿಗ್ತಾ ಇರುವಂಥದ್ದು. ಸೊ ಹತ್ತೊಂಬತ್ತನೇ ತಾರೀಕು ನಂತರನೇ ಇವರು ಬಿಡುಗಡೆ ಮಾಡಿದರು ಅಂದರೆ ಬಹುಶಃ ಅದೇ ಪ್ಲಾ ಪಕ್ಕಾ ಪ್ಲಾನ್ ಇರುತ್ತೆ. ಆದ್ರೂ ಕೂಡ ಇವರು ಕರೆಕ್ಟಾಗಿ ಕೊಟ್ಟರೆ ಮಾತ್ರ ಜನಗಳಿಗೆ ಒಂದು ಭರವಸೆ ಬರುತ್ತೆ, ನಾವು ಪ್ರತಿ ತಿಂಗಳು ಹಣ ಕೊಡ್ತಾ ಇದ್ದಾರಲ್ವ ಬಿಡು ಸಂಘಕ್ಕೆ ಸೇರ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಇವ್ರು ಯಾವಾಗೋ ಮನ್ಸಿಗೆ ಬಂದಾಗ ಕೊಡ್ತಾ ಹೋದರೆ ಹಿಂಗೆ ಮೂರ್ನಾಲ್ಕು ತಿಂಗ್ಳಿಗೆ ಕೊಡೋದೇ ಇಲ್ಲ, ಆಮೇಲೆ ಐದಾರು ತಿಂಗಳು, ಆಮೇಲೆ ಯಾವಾಗೋ ಒಂದು ತಿಂಗಳು ಎರಡು ತಿಂಗಳು ಕೊಟ್ಬಿಡೋದು, ಮತ್ತೆ ಹಿಂಗೆ ಮೂರ್ನಾಲ್ಕು ತಿಂಗಳು ಕಾಯಿಸೋದು, ಹಿಂಗೆ ಮಾಡಿದ್ರೆ ಏನಾಗುತ್ತೆ ಅಂದರೆ ಜನಗಳಿಗೆ ಇದ್ರ ಮೇಲೆ ಎಷ್ಟೋ ಡಿಪೆಂಡ್ ಆಗಿರ್ತಾರೆ. ಈಗ ಎರಡೆರಡು ಸಾವಿರಕ್ಕೆ ಎಷ್ಟೋ ಡಿಪೆಂಡ್ ಆಗಿರ್ತಾರೆ, ಅದ್ರ ಮೇಲೆ ಮತ್ತು ಸಂಘಕ್ಕೆ ಬೇರೆ ಸೇರ್ಕೊತಾರ, ಮತ್ತು ಅದಕ್ಕೂ ಸಾಲ ಮಾಡಿ ಬೇರೆ ಕಟ್ಟಬೇಕಾಗುತ್ತೆ. ಸೊ ಅದು ತುಂಬ ಜನಗಳಿಗೆ ಕಷ್ಟ ಆಗುತ್ತೆ. ಸೊ ಹಂಗಾಗಿ ಜನಗಳು ಅತಿ ಹೆಚ್ಚಾಗಿ ಆ ರೀತಿಯಾಗಿ ಸಂಘಕ್ಕೆ ಸೇರ್ಕೊಳ್ಳಲ್ಲ ಅನ್ಸುತ್ತೆ. ಇವರು ತಿಂಗಳ ತಿಂಗಳ ಕೊಟ್ಟರು ಅಂತಂದರೆ ಬಹುಶಃ ಒಂದು ಕೈ ನೋಡೇ ಬಿಡೋಣ ಅಂತ ಹೇಳ್ಬಿಟ್ಟು ಸೇರ್ಕೊತಾರೆ. ಸರ್ಕಾರ ಆದಷ್ಟು ಬೇಗ ತಿಂಗಳ ತಿಂಗಳ ಬಿಡುಗಡೆ ಮಾಡಿ ಆಮೇಲೆ ಸಂಘ ಮಾಡಿದ್ರೆ, ಸಂಘ ಓಪನ್ ಮಾಡಿದರೆ ಬಹುಶಃ ಮಹಿಳೆಯರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಎಲ್ಲರೂ ಕೂಡ ಅದನ್ನೇ ಕೇಳ್ಕೊಳ್ಳೋಣ, ಸರ್ಕಾರ ಪ್ರತಿ ತಿಂಗಳು ಹಣನ ಬಿಡುಗಡೆ ಮಾಡಲಿ. ಇಷ್ಟು ದಿನ ಏನೋ ಮುಗಿದೋಯ್ತು ಬಿಡಿ, ಇಷ್ಟು ದಿನ ಕರೆಕ್ಟಾಗಿ ಕೊಡಲಿಲ್ಲ, ಅಟ್ಲೀಸ್ಟ್ ಇನ್ನು ಮುಂದಾದರೂ ಕೂಡ ತಿಂಗಳ ತಿಂಗಳ ಕೊಡಲಿ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಕೇಳ್ಕೊಳ್ಳೋಣ. ಇನ್ನೇನು ನೋಡೋಣ, ಹತ್ತೊಂಬತ್ತನೇ ತಾರೀಕು ನಂತರ ಅಂತಲೇ ಹೇಳ್ತಾ ಇದ್ದಾರೆ. ಇನ್ನೂ ಕೂಡ ಇಪ್ಪತ್ತೆರಡನೇ ಕಂತಿನ ಹಣನೇ ತುಂಬ ಜನರಿಗೆ ಬರಬೇಕು, ಬಟ್ ಬರ್ತಾ ಇದೆ, ಪ್ರತಿದಿನವೂ ಕೂಡ ಬರ್ತಾ ಇದೆ. ಇದೇ ತಿಂಗಳು ಐದನೇ ತಾರೀಕಲ್ಲಿ ಮತ್ತು ಮೂರನೇ ಹಂತದಲ್ಲಿ ಬಿಡುಗಡೆ ಆಯಿತು, ಅವತ್ತಿಂದ ತುಂಬ ಜನರಿಗೆ ಬರ್ತಾ ಇದೆ. ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್ಗಿಂತ ಹೆಚ್ಚು ಜನರಿಗೆ ಇಪ್ಪತ್ತೆರಡನೇ ಕಂತಿನ ಹಣ ಬಂದಿದೆ. ಇನ್ನೂ ಕೂಡ ಒಂದು ಹದಿನೈದು ಒಂದು ಹತ್ತು ಹದಿನೈದು ಪರ್ಸೆಂಟ್ ಅಷ್ಟು ಜನಗಳಿಗೆ ಬರಬೇಕು, ಖಂಡಿತವಾಗ್ಲೂ ಬರ್ತಾ ಇದೆ ಪ್ರತಿದಿನವೂ, ನಿಮ್ಮೆಲ್ರಿಗೂ ಕೂಡ ಬರುತ್ತೆ, ವೆಯ್ಟ್ ಮಾಡಿ, ಓಕೆನಾ.
ಇವತ್ತಿನ ಮಾಹಿತಿ ಇದಾಗಿತ್ತು. ಸಂಪೂರ್ಣವಾಗಿ ಕ್ಲಿಯರಾಗಿ ಗೊತ್ತಾಯಿತು ಅಂತ ಅಂದ್ಕೊತೀನಿ ಈ ಒಂದು ವಿಡಿಯೋದಲ್ಲಿ. ಇಪ್ಪತ್ತ್ಮೂರನೇ ಕಂತಿನ ಹಣ ಯಾವಾಗ ಬರುತ್ತೆ, ಹಾಗೆ ಸಂಘದ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ಕೊಟ್ಟಿದ್ದೀನಿ. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಮಾಡಿ. ಹಾಗೆ ಅಪ್ಲಿಕೇಶನ್ ಬಿಟ್ಟ ಮೇಲೆ ಹೇಗೆ ಅಪ್ಲಿಕೇಶನ್ ಹಾಕಬೇಕು, ಎಲ್ಲೋಗಿ ಅಪ್ಲಿಕೇಶನ್ ಹಾಕಬೇಕು, ಅದ್ರ ಬಗ್ಗೆನೂ ಕೂಡ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತಾ ಹೋಗ್ತೀನಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ. ಸಂಘ ಓಪನ್ ಆದಮೇಲೆ ನಾನು ತಿಳಿಸ್ಕೊಡ್ತೀನಿ ನೆಕ್ಸ್ಟ್, ಓಕೆನಾ? ಯಾರೆಲ್ಲ ವಿಡಿಯೋನ ನೋಡಿದ್ರೆ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಮಾಹಿತಿಯೊಂದಿಗೆ ಸಿಗೋಣ. Thank you for watching.